ನಮಸ್ತೆ. ಇವತ್ತು ಸ್ವಲ್ಪ ಲಿಕ್ವಿಡ್ ಕೊಡೋಣ ಗಿಡಗಳಿಗೆ. ಯಾವ ಲಿಕ್ವಿಡ್ ಅಂತ ತೋರಿಸ್ತೀನಿ ನೋಡಿ. ಇದು ಆಲೂಗೆಡ್ಡೆ ಸಿಪ್ಪೆ, ಹಸಿ ಆಲೂಗೆಡ್ಡೆ ಸಿಪ್ಪೆ, ಬೇಯಿಸಿರೋ ಸಿಪ್ಪೆ ಅಲ್ವಾ, ಬೇಯಿಸಿರೋದು ತೆಗಿತೀವಲ್ಲ ಆ ಸಿಪ್ಪೆ ಅಲ್ಲ, ಹಸಿ ಆಲೂಗಡ್ಡೆ ಸಿಪ್ಪೆ ಎರ್ದಿರೋದು ಇದು. ಅದನ್ನು ನಾನು ನೀರಿಗೆ ಹಾಕಿ ಸುಮಾರು 1.5 ತಿಂಗಳಾಯ್ತು. ಇದು 3 ದಿನಕ್ಕೆ ಕೊಡ್ಬೋದು ಇದನ್ನು. ಹಂಗೆ ಕೊಡೋಣ ಅಂತಲೇ ನಾನು ನೀರಿಗೆ ಹಾಕ್ಬಿಟ್ಟು ಇಟ್ಟಿದ್ದೆ. ಆದರೆ ಅದು ಕ್ಲೀನ್ ಮಾಡಿ ಇದನ್ನು ಕೊಡೋಣ ಅನ್ನೋಷ್ಟೊತ್ತಿಗೆ ಕೆಲಸ ಶುರುವಾಯಿತು. ಅದಕ್ಕೆ ಅವಾಗ ಕೊಡೋಕ್ಕಾಗಲಿಲ್ಲ. ಆವಾಗ ನಾನು ನೀರು ಹಾಕಿ ಇಡ್ಬೇಕಾದ್ರೆ ನೋಡಿ ಈ ಥರ ಬೆಲ್ಲ ಹಾಕಿಟ್ಟಿದ್ದೆ, ಒಂದು ಸ್ಪೂನು ಬೆಲ್ಲ ಹಾಕಿಡೋದ್ರಿಂದ ಬೇಗನೆ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತೆ, ಒಳ್ಳೆಯದು. ಆಮೇಲೆ ವಾಸನೆ ಬರೋಲ್ಲ. ನೀವು ಒಂದು ತಿಂಗಳಲ್ಲ 2 ತಿಂಗಳು ಇಟ್ಟರೂ ವಾಸನೆ ಬರೋಲ್ಲ. ನೀವೇನೇ ಲಿಕ್ವಿಡ್ಡು ಮಾಡಿ ಈ ಥರ ಇಡೋದ್ರ, ಸಿಪ್ಪೆಗಳು ಲಿಕ್ವಿಡ್ ಈ ಥರ ಮಾಡಿ ಕೊಡೋದ್ರಿಂದ ಆವಾಗ ಒಂಚೂರು ಬೆಲ್ಲ ಸೇರಿಸಿದರೆ ಅದು ಇನ್ನೂ ರಿಚ್ ಆಗುತ್ತೆ, ಬೇಗನೆ ಅದರಲ್ಲಿ ಪರ್ಮೆಂಟೇಷನ್ ಆಗುತ್ತೆ. ಅದರಿಂದ ನೋಡಿ ಇದ್ರನ್ನ ಆಲೂಗೆಡ್ಡೆ ಸಿಪ್ಪೆ, ಇದು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಕೂಡ 2 ದಿನ, ಅಂದರೆ ಬೆಳ್ಳುಳ್ಳಿ ಸಿಪ್ಪೆ 2 ದಿನದಲ್ಲಿ ಕೊಟ್ಬಿಡಬೇಕು. ಜಾಸ್ತಿ ದಿನ ಇಟ್ಕೊಂಡ್ರೆ ತುಂಬ ವಾಸನೆ ಬರುತ್ತೆ, ಹುಳನೂ ಬರುತ್ತೆ ಬೆಳ್ಳುಳ್ಳಿದು. ಈರುಳ್ಳಿದು ಅಷ್ಟೇ, ಬೇಗನೆ 3-4 ದಿನದೊಳಗೆ ಕೊಡಬೇಕು, ತಿಂಗ್ಳುಗಟ್ಟಲೆ ಕೊಡಬೇಡಿ ಅದನ್ನು. ಇವನ್ನ ತರಕಾರಿ ಸಿಪ್ಪೆಗಳು ಮಾತ್ರ ನೀವು ಒಂದು ತಿಂಗಳು ಇಟ್ಕೋಬೋದು, ಇಲ್ಲ ವಾರಕ್ಕೂ ಕೊಡ್ಬೋದು. ವಾರಕ್ಕೆ ಕೊಡೋಂಗಿದ್ರೆ ಎರಡನೇ ಸರಿ ಕೂಡ ಅದರಲ್ಲಿ ನೀರು ಹಾಕಿ ಇನ್ನೊಂದು ಸರಿನೂ ಬಳಸ್ಬೋದು. ಇದು ಒಂದು ತಿಂಗಳ ಮೇಲಾಗಿದೆ, ಅದರಿಂದ ಸ್ವಲ್ಪ ಗಟ್ಟಿನೂ ಆಗಿದೆ. ಆ ಮೇಲ್ಗಡೆ ಒಡೆದಿರೋದು ಹಾಲಿರುತ್ತಲ್ಲ, ಆ ಥರ ಕಟ್ಕೊಂಬಿಟ್ಟಿದೆ. ನಾವು ತಿರುಗಿಸಿಲ್ಲ. ಮೊದಲು ನಾನು ಒಂದು 3 ದಿನ ತಿರುಗಿಸ್ದೆ, ಆಮೇಲೆ ತಿರುಗ್ಸೋಕ್ಕಾಗಲಿಲ್ಲ ಕೆಲಸದ ಮಧ್ಯೆ. ಇವಾಗ ನೋಡಿದಾಗ ಆ ಥರ ಆಗಿತ್ತು. ಇವತ್ತಿನ ಅದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಗುಲಾಬಿ ಗಿಡ, ಸೇವಂತಿಗೆ ಗಿಡಗಳು ಎಷ್ಟಕ್ಕಾಗುತ್ತೋ, ಎಷ್ಟು ಗಿಡಗಳಿಗಾಗುತ್ತೋ ಅಷ್ಟಕ್ಕೆ ಕೊಡೋಣ ಅಂದ್ಕೊಂಡಿದ್ದೀನಿ. ಇದು ಸುಮಾರು ಒಂದು 20 ಲೀಟ್ರಿಗೆ ಸರಿ ಹೋಗುತ್ತೆ. ಇದು 1.25 ಲೀಟ್ರು, 1.5 ಲೀಟ್ರ್ ನೀರಿರ್ಬೋದು ಅಷ್ಟೇ. ನೋಡಿ ಈ ಥರ ಸಿಪ್ಪೆ ಎಲ್ಲ ಸೋಸ್ಕೊಳ್ಳೋದಿದ್ದರೆ ಸೋಸ್ಕೋಬೋದು, ಸೋಸ್ಕೊಳ್ಳೋದು ಸಿಗಲಿಲ್ಲ ಸಮಯಕ್ಕೆ ನಮಗೆ. ಸಾಮಾನ್ಯ ಒಂದೇ ಎಲ್ಲೆಲ್ಲೋ ಒಂದೊಂದು ಕಡೆ ಇಟ್ಬಿಟ್ಟಿರ್ತೀವಲ್ಲ, ತಕ್ಷಣಕ್ಕೆ ಸಿಗೋದೇ ಇಲ್ಲ. ಆದ್ದರಿಂದ ನಾನು ಇವಾಗ ಕೈಯಿಂದನೇ ತೆಗೆದಾಕ್ತಿದ್ವಿ. ವಾಸನೆ ಏನು ಬಂದಿಲ್ಲ, ಅದು 1-1.5 ತಿಂಗಳಾದ್ರೂ ವಾಸನೆ ಬಂದಿಲ್ಲ ನೋಡಿ. ಬೆಲ್ಲ ಹಾಕೋದ್ರಿಂದ ಈ ಥರ ವಾಸನೆ ಬರೋಲ್ಲ, ಕೆಡಲ್ಲ. ಇಲ್ಲಾಂದರೆ ತುಂಬ ದಿನ ಈ ಥರ ನೀರು ಹಾಕಿ ನೀವು ತರಕಾರಿ ಸಿಪ್ಪೆ ಇಟ್ಟರೆ ವಾಸನೆ ಬರುತ್ತೆ. ಈ ಥರ ಮಾಡ್ಕೊಂಡು ನೀವು ಬೀಟ್ರೂಟು, ತರಕಾರಿದು, ಇದು ಸೌತೆಕಾಯ್ದು, ಆಮೇಲೆ ಈರುಳ್ಳಿ ಸಿಪ್ಪೆ, ಕಿತ್ತಳೆ ಹಣ್ಣಿಂದು, ಬಾಳೆಹಣ್ಣಿನ ಸಿಪ್ಪೆ ಕೂಡ ಬಾಳೆಹಣ್ಣಿಂದಂತೂ ಇನ್ನೂ ಚೆನ್ನಾಗಿರುತ್ತೆ ಹೂವಿನ ಗಿಡಗಳಿಗೆ. ಈರುಳ್ಳಿ ಸಿಪ್ಪೆನೂ ಅಷ್ಟೇ ಹೂವಿನ ಗಿಡಗಳಿಗೆ ತುಂಬ, ಅಂದರೆ ಬೆಳ್ಳುಳ್ಳಿ ಈರುಳ್ಳಿ ಮಾತ್ರ ಒಂದು 3 ದಿನದ ಮೇಲೆ ಮಾತ್ರ ಇಡಬೇಡಿ ಜಾಸ್ತಿ. ಇದು ಇವನ್ನ ಮಾತ್ರ ನಾವು ಹೇಳಿದ್ನಲ್ಲ ತರಕಾರಿ ಹಣ್ಣಿನವು ಸ್ವಲ್ಪ ದಿನ ಇಟ್ಟರೂ ಏನಾಗಲ್ಲ. ನೀವು ವಾರದೊಳಗೆ ಕೊಡೋಂಗಿದ್ರೆ ಎರಡನೇ ಸರಿ ಮತ್ತೆ ನೀರು ಹಾಕಿ ಇನ್ನೊಂಚೂರು ಬೆಲ್ಲ ಹಾಕಿ ಇಟ್ಕೊಂಡು ಕೂಡ ಉಪಯೋಗಿಸ್ಬೋದು. ಇಲ್ಲಿ ಜಾಸ್ತಿ ದಿನ ಆಗಿರೋದಕ್ಕೆ ನಾನು ಕೊಡ್ತಾಯಿದ್ದೀನಿ. ಆ ಸಿಪ್ಪೆನ ತೆಗೆದ್ಬಿಟ್ಟು ನಾನು ಒಂದು ಮಾವಿನ ಗಿಡ ಇದೆಯಲ್ಲ ನೋಡಿ, ಇಲ್ಲಿದೆ ದೊಡ್ಡದು, ಅದು ರಿಪೋರ್ಟ್ ಮಾಡಿದ ವಿಡಿಯೋ ಇದೆ. ಇದು ಬೀಜದಿಂದ ಬಂದಿರೋ ಮಾವಿನ ಗಿಡ. ಹೋದ ವರ್ಷ ಹೂವು ಬಿಟ್ಟಿತ್ತು, ಈ ವರ್ಷ ನೋಡ್ಬೇಕು ಏನು ಮಾಡುತ್ತೆ. 2 ವರ್ಷ ಹೂವನೂ ಬಿಟ್ಟು ಉದುರೋಯ್ತು.
ಇದು ಈ ವರ್ಷ ಕಾಯಿ ಕಚ್ಚುತ್ತಾ ನೋಡ್ಬೇಕು ಅದನ್ನು. ಇಲ್ಲಿ ನಾನು ಹಾಕ್ತಾಯಿದ್ದೀನಿ ಅದನ್ನು. ಒಂದು ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ಇದನ್ನು ಆಲೂಗೆಡ್ಡೆ ಸಿಪ್ಪೆ ಹಾಕಿ ಮೇಲೆ ಮಣ್ಣು ಹಾಕಬೇಕು. ಇಲ್ಲಾಂದ್ರೆಗಿನ ನೊಣ ಆಡುತ್ತೆ ಅಥವಾ ಹೆಗ್ಣಗಳು ಅವೆಲ್ಲ ತೋಡುತ್ತಲ್ವ, ಅದರಿಂದ ಮೇಲೆ ಮಣ್ಣು ಹಾಕೋದ್ರಿಂದ ನೊಣನೂ ಆಡಲ್ಲ. ಗೋಮಾರಿ ನೊಣ ಅಂತೀವಲ್ಲ, ಒಂಥರ ಸಣ್ಣ ಹುಳ ಆಡುತ್ತೆ ಕೊಳ್ತಿರೋ. ಇದು ನಿಧಾನವಾಗಿ ಕೊಳೆಯುತ್ತೆ ಬರುತ್ತೆ ತೆಗೆದ ತಕ್ಷಣ. ಅದರಿಂದ ಮೇಲೆ ಮಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ, ಪ್ರೆಸ್ ಮಾಡೋದ್ರಿಂದ ಅದು ಬೇಗನೆ ಮಣ್ಣಲ್ಲಿ ಕಲಿತು ಗೊಬ್ಬರ ಆಗೋಕ್ಕೂ ಆಗುತ್ತೆ. ಆಮೇಲೆ ಗಲೀಜಾಗೂ ನೋಡೋಕ್ಕೆ ಅಸಹ್ಯವಾಗೂ ಕಾಣಲ್ಲ. ತುಂಬ ಜನ ಒಬ್ಬೊಬ್ಬರು ನೋಡಿದ್ದೀನಿ ಮೇಲ್ಮೇಲೆ ಕಿಚನ್ ವೇಸ್ಟ್ ಹಾಕ್ತಾರೆ. ನೀವು ಹಾಕ್ಬಿಟ್ಟು ಮೇಲೆ ಒಂಚೂರು ಮಣ್ಣು ಉದುರ್ಸೋದ್ರಿಂದ ಬೇಗನೆ ಕೊಳೆತ್ಬಿಟ್ಟು ಗೊಬ್ಬರ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೆಗ್ಣ ತೋಡುತ್ತೆ ಅನ್ನೋ ಇದಕ್ಕೆ ಅದು ಮಣ್ಣೆಲ್ಲ ಹಾಕಿ ಸ್ವಲ್ಪ ಜಾಸ್ತಿನೇ ಮಣ್ಣು ಹಾಕಿದ್ವಿ ನಾವು. ಮಣ್ಣು ಹಾಕ್ಬಿಟ್ಟು ಮೇಲೆ ಒಂದೆರಡು ಪಾಟ್ ಇಟ್ಬಿಡ್ತೀವಿ. ಪಾಟ್ ಇಟ್ಬಿಟ್ಟು ಬಿಟ್ಟರೆ ಇನ್ನೊಂದು 2 ದಿನ 3 ದಿನದಲ್ಲೇ ಅದು ಗೊಬ್ಬರ ಆಗೋಗುತ್ತೆ. ಅದನ್ನು ಆಮೇಲೆ ಒಂದು ಸರಿ ತರಕಾರಿದು ಮಾಡಿದಾಗ ಒಂದೊಂದು ಗಿಡಕ್ಕೆ 2 ಗಿಡಕ್ಕೆ ಹಾಕ್ಬೋದು. ಇಲ್ಲಿ ನಾನು ಲಿಕ್ವಿಡ್ ಸುರಿದಿದ್ನಲ್ಲ ಆ ಬಕೆಟಿಗೆ, ಪೂರ್ತಿ ಬಕೆಟ್ ತುಂಬ ನೀರು ಬಿಡ್ತಾಯಿದ್ದೀವಿ. ಬಿಟ್ಬಿಟ್ಟು ಇದು ಸಾಮಂತಿಗೆ ಗುಲಾಬಿ ಗಿಡ ಒಟ್ಟೊಟ್ಟಿಗೆ ಇಟ್ಟಿದ್ದೀವಲ್ಲ, ಎಷ್ಟಕ್ಕಾಗುತ್ತೋ ಅಷ್ಟಕ್ಕೆ ಇಡ್ತೀವಿ. ವಿಡಿಯೋ ಪೂರ್ತಿ ನೋಡಿ. ನಾನು ಹೇಳೋ ಎಷ್ಟೋ ಲಿಕ್ವಿಡ್ಗಳು ನಾನು ಮಾಡೋದು ತೋರಿಸಿದ್ದೀನಿ, ವರ್ಷಗಟ್ಟಲೆ ಇಡವು ತೋರಿಸಿದ್ದೀನಿ, ಆಮೇಲೆ ಇನ್ಸ್ಟೆಂಟಾಗಿ ಮಾಡಿ ಹಾಕೋವು ತೋರಿಸಿದ್ದೀನಿ. ನಿಮಗೆ ಯಾವುದು ಇಷ್ಟ ಬರುತ್ತೋ ಅದು ಮಾಡ್ಬೋದು. ಹೊರಗಡೆನೇ ತಂದು ಗಿಡಗಳು ಬೆಳೆಸ್ಬೇಕು ಅನ್ನೋದೇನೂ ಇಲ್ಲ, ಮನೆಯಲ್ಲೇ ಬೇಕಾದಷ್ಟು ಇರುತ್ತೆ. ಆದಷ್ಟು ಕೆಮಿಕಲ್ ಇಲ್ಲದೇ ನೀವು ಈ ಥರ ಆರ್ಗಾನಿಕ್ ಕೊಡೋದ್ರಿಂದ ಎರೆಹುಳುಗಳಿಗೆ ತೊಂದರೆ ಆಗಲ್ಲ. ಇಲ್ಲಾಂದರೆ ಕೆಮಿಕಲ್ಲು ಎರೆಹುಳುಗಳಿಗೆ ತೊಂದರೆ ಆಗುತ್ತೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಮನೇಲಿರೋದ್ರಲ್ಲೇ ಉಪಯೋಗಿಸಿ, ಹೊರಗಡೆ ತರೋಷ್ಟು ಏನಿರಲ್ಲ. ನೋಡಿ, ಅದು ಎಷ್ಟು ಗಿಡಗಳಿಗೆ ಆಗುತ್ತೋ ಅಷ್ಟು ಕೊಟ್ಕೊಂಡು ಹೋಗ್ತೀವಿ. ನಿಮಗೆ ಅಳತೆ ಏನಿಲ್ಲ, ಇದು ಕೆಳಗಡೆ ಇಳೀದಂಗೆ ನೋಡ್ಕೊಳ್ಳಿ, ವೇಸ್ಟ್ ಆಗಬಾರ್ದು ಅಷ್ಟೇ. ಒಂದು ಚಿಕ್ಕ ಲೋಟ ಇಟ್ಕೊಂತೀವಿ, ಲೋಟ ಒಂದೊಂದು ಲೋಟ ಕೊಡ್ಬೋದು. ಇದು ನಮಗೆ ಮಾಡೋದ್ರಿಂದ ಗೊತ್ತಲ್ವ, ಅಂದಾಜು ಮೇಲೆ ಕೊಡ್ತಾಯಿದ್ದೀವಿ. ನಿಮಗೆ ಎಷ್ಟು ಕೊಡಬೇಕು ಅನ್ನೋದು ಗೊತ್ತಾಗಿಲ್ಲ ಅಂದರೆ ಒಂದು ಚಿಕ್ಕ ಲೋಟದಲ್ಲೂ ಒಂದೊಂದು ಲೋಟ ಕೊಟ್ಟರೆ ಸಾಕು. ತಿರ್ಗಾ ಮಾರನೇ ದಿನ ಸ್ವಲ್ಪ ನೀರು ಹಾಕಿದ್ರೆ ಸರಿ ಹೋಗ್ಬಿಡುತ್ತೆ. ಲಿಕ್ವಿಡ್ ಹಾಕಿದ ದಿನ ವೇಸ್ಟ್ ಆಗಂಗೆ ಕೆಳಗಡೆ ಇಳಿಯೋವರೆಗೂ ಕೊಡಬೇಡಿ. ನಮಸ್ತೆ.